ಅದು ಎಲ್ಲ ತಾಲೂಕಿಗೂ ಹರಿತಾ ಇದೆ, ನಿಮ್ಮ ಶ್ರೀನಿವಾಸಪುರ ತಾಲೂಕು ಹರಿತಾ ಇದೆ. ಅದನ್ನು ನಾವು ಮೂರನೇ ಹಂತದ ಶುದ್ಧೀಕರಣ ಮಾಡೋದು ಸರ್ಕಾರದ ಮೇಲೆ ಒತ್ತಡ ಹಾಕಬೇಕು. ಮತ್ತು ಕೆರೆಗಳೇನು ಒತ್ತುವರಿಯಾಗಿದೆ, ಕೆರೆ ರಾಜಕಾಲುವೆ, ಯಾಕಂದರೆ ಮಳೆಗಾಲ ಬಂದಾಗ, ಮಳೆ ಬಂದಾಗ ಅದನ್ನು ನೇರವಾಗಿ ರೈತರ ತೋಟಗಳಿಗೆ, ಬಡವರ ಮನೆಗೆ ನುಗ್ಗಿದಾಗ ನಾವು ಇದ್ದೀವಿ ಅಂತೇಳೋ ಮಾತು ಬದಲು ನಿರಂತರವಾಗಿ ಇದನ್ನು ಶಾಶ್ವತ ಪರಿಹಾರ ಕೊಡಬೇಕು ಎರಡನೇದು. ಮೂರನೇದು ಬಂದು DCC bank ಮತ್ತು ಹಾಲು ಒಕ್ಕೂಟ. ಯಾಕಂದರೆ ಇವತ್ತು ಉಪವಿಭಾಗಾಧಿಕಾರಿಗಳು ಇದಕ್ಕೆ ಆಡಳಿತಾಧಿಕಾರಿ, ಡೈರಿಗೆ, DCಗೆ DC ಅವರು ಇದಕ್ಕೆ ತಾಲೂಕು ಅಧಿಕಾರಿ. ಇಲ್ಲಿ ತಾಲೂಕು ಮಟ್ಟದಲ್ಲಿ ಬಂದರೆ ನೀವೇ ತಾಲೂಕು ಆಡಳಿತಾಧಿಕಾರಿ. ಯಾಕಂದರೆ DCC bank ಇವಾಗ ಅಲ್ಲಿ ವ್ಯವಸ್ಥಾಪಕರು, ಆಡಳಿತ ಮಂಡಳಿ ಇಲ್ಲ. ಇಂಚ ಏನಾದ್ರು ಪ್ರಾಬ್ಲಮ್ ಆದರೆ ನಾವು ನಿಮ್ಮನ್ನೇ ಅದು DCC ಬ್ಯಾಂಕ್ಗೆ ಚುನಾವಣೆ ನಡೆಸಿ
ವ್ಯವಸ್ಥೆ ನಮ್ಮನ್ನ ಆಡಳಿತಾಧಿಕಾರಿ ಮಾಡಲ್ಲ.
ಅಲ್ಲ, ಮಾಡಿಲ್ಲ. ಬಟ್ ಏನೋ ಸಮಸ್ಯೆ ಆದರೆ ಕೇಳಬೇಕಾಗಿರೋದು ನಿಮ್ಮನ್ನೇ ನಾವು. ಅಲ್ಲಿ ಯಾರು ಯಾರು ಕೇಳಕ್ಕೆ ಆಯ್ತು, ಇರಲಿ.
ಇಲ್ಲ ಇಲ್ಲ, ಅದು ತಪ್ಪು.
ಅದು DCC ಬ್ಯಾಂಕ್ಗೆ ನಿಮ್ಮ ಮುಖಾಂತರ DCಗೆ ನಾವು ಕೊಡ್ತಾ ಇರೋದು.
ನೀವೇನ ಕೊಟ್ರೆ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಫಾರ್ವರ್ಡ್ ಮಾಡ್ಕೊಡ್ತೀನಿ.
ಅದನ್ನು ಏನು ಮೂರನೇ ಹಂತದ ಇದಾಯಿತು. DCC bank ಚುನಾವಣೆ ನಡೆಸಬೇಕು. ಇನ್ನೊಂದು, ಹಿಂಗಾರು ಜಡಿಮಳೆಯಿಂದ ಪೆಂಗಲ್ಲು ಮತ್ತು ಮತ್ತಿತರೆ ಜಡಿಮಳೆಗಳಿಂದ ಬೆಳೆ ನಷ್ಟ ಆಗಿದೆ. ಟೊಮಾಟೊ ಇರ್ಬೋದು, ಮತ್ತಿತರ ಎಲ್ಲ ಬೆಳೆಗಳು ನಷ್ಟ ಆಗಿದೆ. ಆ ಬೆಳೆ ಸಮೀಕ್ಷೆ ಮಾಡಿ ಸಂಬಂಧಪಟ್ಟ ಕಂದಾಯ, ತೋಟಗಾರಿಕೆ ನಿಮ್ಮ ಮುಖಾಂತರ DC ಅವರಿಗೆ, DC ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಕಳಿಸಿ, ಆದಷ್ಟು ಬೇಗ ರಾಜ್ಯ ಸರ್ಕಾರ ಪ್ರತಿ ತಾಲೂಕಿಗೆ ಕನಿಷ್ಠ ಒಂದು 100 ಕೋಟಿ ಆದ್ರೂ ಬಿಡುಗಡೆ ಮಾಡಲಿ ಅಂತೇಳಿ ನಮ್ಮ ಆಶಯ. ಅದರ ಜೊತೆಗೆ ಇನ್ನೊಂದು.